ಏನು ನಿಮ್ಮ ಗಂಡ ನಿಮ್ಮನ್ನ ಕರ್ಸಿ
ಏನ ನಮ್ ಗಂಡಂದ ಅನೈತಿಕ ಸಂಬಂಧ ಇತ್ತು. ಆತರದಿಂದ ಅದನ್ನ ನಾ ಪ್ರಶ್ನೆ ಮಾಡಿದಕ್ಕ ನನಗ ಬಡಿದ ಹೊಡಿದ ಮಾಡ್ತಿದ್ರು. ಮತ್ತ ನಾನು ದೀಪಾವಳಿಗೆ ಹಬ್ಬಕ್ಕಂತ ಕರೆಸಿ ನನ್ನ ನಮ್ಮ ಮಮ್ಮಿ ಮ್ಯಾಗೆ ಹಲ್ಲೆ ಮಾಡಿದ. ಹ್ಮ್
ಆ, ಯಾವಾಗ ನಿಮ್ಗ ಇವತ್ತು ನೀವು ಹೋಗಿದ್ರಿ ನಿಮ್ಮ ಗಂಡನ ಮನೆಗೆ?
ಹಾ, ಇವತ್ತು ನಾವು ಬೆಳಗ್ಗೆ ಹೋಗಿದ್ದೀವಿ. ಇದು ಒಂಬತ್ತು ಗಂಟೆಗೆ ಹಲ್ಲೆ ಆಗಿತ್ತು.
ನಿಮ್ಮ ಗಂಡನ ಮನೆ ಯಾವ್ರಿ?
ನಮ್ ಗಂಡನ ಮನೆ ಬಂಬಲ್ವಾಡ.
ಏನ ಇವತ್ತು ಪೂಜೆ ವಿಷಯವಾಗಿ ನಿಮ್ಮನ್ನು ಕರೆಸಿದ್ರು?
ಹಾ, ಕರ್ಸಿ.
ಈಗ ಯಾರ್ಯಾರ ಮೇಲೆ ಹಲ್ಲೆ ಆಗೈತಿ?
ಈಗ ನಂದು ನಮ್ಮ ಮಮ್ಮಿ ಮ್ಯಾಗ, ಆಮೇಲೆ ನಮ್ಮ ಅಜ್ಜಿ ಮ್ಯಾಗ ಒಂದು ಹಲ್ಲೆ ಆಗೈತಿ. ಅವ್ರ ಎಲ್ಲರೂ ಬಡ್ದಿದಾರು. ಮತ್ತ ಅವ್ರ ಇಬ್ರು ಮಂದಿ ಮೈದನ, ಒಬ್ಬ ಕಾಕ, ಇಬ್ರು ಮಂದಿ ಮೈದನ ಮತ್ತ ಮಾಮ ಮತ್ತ ನನ್ನ ಗಂಡ ರಾಕೇಶ್ ಹೊಸ್ಮನಿ ಮತ್ತ ನಮ್ಮ ಅತ್ತಿ,
ಒಟ್ಟು ಎಷ್ಟು ಜನ ನಿಮ್ಮ ಮೇಲೆ ಹಲ್ಲೆ ಮಾಡಿ?
ನಾಲ್ಕು ಜನ, ಐದ್ ಐದಾರು ಜನ ಕೂಡಿ ನಮ್ಗ ಹೊಡೆದಿದ್ದರು.
ಏನು ತಲೆಗೆ ಪೆಟ್ಟಲ್ಲ ಭಾಳ?
ತಲಿಗೆ ಪೆಟ್ಟ ಮತ್ತ ಆಮೇಲೆ ತಲೆ ಪೀಸ್ ಬಿದ್ದಿದಾವ. ಆಮೇಲೆ ಎಲ್ಲ ಗಲ್ಲ ಎಲ್ಲ ಚುರ್ಕೊಂಡಿದಾರೆ. ಆಮೇಲೆ ಬೆನ್ನು ನೋವು ಎಲ್ಲ ಸರ್ವೈಕಲ್ ಪೇನ್ ಆಗಿದೆ.
ಈ ಹಿಂದೆ ಏನಾದರೂ ನಿಮ್ಗ ನಿಮ್ಮ ಗಂಡಗ ಮನಸ್ತಾಪ ಏನಾದರೂ ಇತ್ತು?
ಹಾ, ಒಂದ್ ಹುಡುಗಿ ಸಂಬಂಧ ಮನಸ್ತಾಪ ಇದೆ, ಮತ್ತೇನ ಅದ್ರದಿಂದ ಮತ್ತೇನಿಲ್ಲ. ಅವ್ರಿಗೆ ಬೇರೆ ಜೊತೆ ಅಫೇರ್ ಐತೆ ಅಂತಂದ ಮನಸ್ತಾಪ ಇತ್ತು.
ನಿಮ್ಮ ಗಂಡನೆಲ್ಲ ಅನೈತಿಕ ಸಂಬಂಧವನ್ನ ನೀವು ಪ್ರಶ್ನೆ ಮಾಡಿದಕ್ಕೆ ನಿಮ್ಮ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗಿತ್ತು ಅಂತ ಹೇಳ್ತೀರಿ.
ಹ್ಮ್ ಅವಳದ ಹ್ಮ್ ಅವಳದು ಚಿಕ್ಕೋಡಿದವಳು, ಮುಸ್ಲಿಮ್ದವ ಹುಡುಗಿ.
ಈಗ ಸದ್ಯ ನೀವು ಯಾವ ಹಾಸ್ಪಿಟಲ್?
ನಾವು ಗೋಕಾಕದಲ್ಲಿ ಸರ್ಕಾರಿ ಹಾಸ್ಪಿಟಲ್.
ಈಗ ಡಾಕ್ಟರ್ ಏನಂತ ಹೇಳಿದ್ರು?
ಡಾಕ್ಟರ್ ಏನನ್ನ ಅಡ್ಮಿಟ್ ಮಾಡ್ತೇನೆ, ಟ್ರೀಟ್ಮೆಂಟ್ ಮಾಡ್ತಾನೆ ಅಂತ ಹೇಳಿದ್ರು.
ಈ ಪೊಲೀಸರ ಕಡೆಯಿಂದ ಏನಾದರೂ ನಿಮ್ಮ ಕರೆ ಏನಾದರೂ?
ನಮ್ದೇನು ಪೊಲೀಸ್ ಕಡೆಯಿಂದ ಇನ್ನೂ ಏನ್ ಬಂದಿಲ್ಲ.
ಈಗ ಮಹಿಳೆಯರ ಮೇಲೆ ಇತ್ತೀಚಿನ ದಿನಮಾನಗಳಲ್ಲಿ ಗಂಡ ಹೆಂಡತಿ ಸಂಬಂಧ ಮಧ್ಯೆ ಹಿಂಗೆ ಬಿರುಕು ಬಿಟ್ಟಾಗ ಬಹಳಷ್ಟು ಜ ಕಡೆಯಲ್ಲಿ ನೋಡುವಾಗ ಮಹಿಳೆಯರ ಮೇಲೆ ಭಾಳ ದಬ್ಬಾಳಿಕೆ, ದೌರ್ಜನ್ಯ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಅಂತ ಮಹಿಳಾ ಆಯೋಗ ಐತಿ.
ಹ್ಮ್ ಹ್ಮ್
ಮಹಿಳಾ ಆಯೋಗಕ್ಕೆ ನಾಗಲಕ್ಷ್ಮಿ ಚೌಧರಿ ಅಂತಕ್ಕಂಥ ಒಬ್ಬ ಅಧ್ಯಕ್ಷರು ಕೂಡ ಅದಾರ.
ಹ್ಮ್ ಹ್ಮ್
ಇದನ್ನ ಅವ್ರ ಗಮನಕ್ಕೆ ಏನಾದರೂ ತರೋ ವ್ಯವಸ್ಥೆ ಮಾಡಿ
ಹಾ ಹಾ ಮಾಡ್ತೀವಿ. ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ನನಗಿದ ಮಾರಣಾಂತಿಕ ಹಲ್ಲೆ ಆಗಿದ್ದರಿಂದ ಅವರು ನಮಗೆ ರಕ್ಷಣೆ ಕೊಡಬೇಕೆಂದು ನಾನು ಕೇಳಿಕೊಡುದು.
ಹೆಸರು?
ರಾಜಶ್ರೀ ರಾಕೇಶ್ ಹೊಸಮನಿ. ನಮ್ದು ಚಿಕ್ಕೋಡಿ.